8 ಜನ ಬದುಕಿದವರು, 10 ಇನ್ನು 13 ಜನ ನಮ್ಮ ತಾಯಿಗೆ ಹುಟ್ಟಿದ್ದು, ಅದರಲ್ಲಿ ಉಳಿದು ಅಷ್ಟು. ಹಾಂ, ನಮ್ಮವ್ವ ಅಷ್ಟು ಮಕ್ಕಳನ್ನ ಸಾಕೊಂಡು ಮನೆ ಕೆಲಸ ಮಾಡಿಕೊಂಡು, ಮನೇಲಿ 10 ಜನ ಆಳುಗಳು ಅವಾಗ ಕ್ಲಾಸ್ಗೆ. ನಮ್ಮೂರಿಂದ ದಿನ 10 ಕಿಲೋಮೀಟ್ರ್ ನಡೀತಾ ಇದ್ವಿ ನಾವು at the age of 10, 11, 12. ಅಪ್ಪ ಆವಾಗಲೇ 100 ಎಕರೆ ಜಮೀನು ನಮ್ಮ ಅಪ್ಪಂದು, ಮಂದಿ ದೊಡ್ಡ ಜಮೀನ್ದಾರು.
ದೊಡ್ಡ ಜಮೀನ್ದಾರು.
ಹಾಂ, ರೊಟ್ಟಿ, ಖಾರಬೇಳಿ, ಹಾಲು, ಆಮೇಲೆ ಮನೆಗೆ 30-40 ದನಗಳು ಇರೋವು. ರಂಟಿ ಹೊಡೆಯೋದ್ರಿಂದ ಹಿಡಿದು, ಕುಂಟಿ ಹೊಡೆಯೋದು, ಗೊಬ್ಬರ ಏರೋದು, ಎತ್ತಿನ ಗಾಡಿ ಓಡಿಸೋದು, ಬಿತ್ತೋದ್ರಿಂದ ಹಿಡಿದು ಎಲ್ಲ ಕೆಲಸ ಮಾಡಿದ್ದೀನಿ. ಸಲಿಕೆ ಹಿಡಿದು, ತೋಟಕ್ಕೆ ಮಣ್ಣು ಹಾಕೋದ್ರಿಂದ ಹಿಡಿದು. ಬಾಡಿಗೆ ಮನೇಲಿದ್ದೆ ಅವಾಗೆಲ್ಲ ಜನ ಮಾತಾಡೋರು, ಇವರೆಲ್ಲ ನಮ್ಮ ವಿರೋಧಿಗಳು, ಬಣ್ಣ ಹಚ್ಕೊಂಡವರು ಗೆದ್ರೆ ಓಡೋಗ್ಬಿಡ್ತಾರೆ, ಬಾಡಿಗೆ ಮನೆ ಇರಲ್ಲ, ಹಾಗೆ ಹೀಗೆ ಅಂತ. ಈಗಿರೋ ಮನೆ ಅಲ್ಲಿ 1 ಎಕರೆ ಜಾಗ 4.5 ಲಕ್ಷ ಕೊಟ್ಟು 1 ಎಕರೆ ಜಾಗ ತಗೊಂಡು 5ರಲ್ಲಿ ಮನೆ ಕಟ್ಟಿ, ಅಲ್ಲಿಂದ ಪ್ರಮೋಷನ್ ಆಗಿ ಬೆಂಗಳೂರಿಗೆ ಸ್ಟೇಟ್ ಇಂಟೆಲಿಜೆನ್ಸ್.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಎಲ್ಲೆಲ್ಲೆಲ್ಲ ಡ್ಯೂಟಿ ಮಾಡಿದ್ರಿ ನೀವು?
ನಾನು ಫಸ್ಟ್ ಪೋಸ್ಟಿಂಗ್ ಕುರುಗೋಡು, ಬಳ್ಳಾರಿ ಡಿಸ್ಟಿಕ್, ನಂತರ ಕಂಪ್ಲಿ ಪೊಲೀಸ್ ಠಾಣೆ, ಅದಾದಮೇಲೆ ಬಳ್ಳಾರಿ SP office, ಅಲ್ಲಿಂದ ದಾವಣಗೆರೆ ಗಾಂಧಿನಗರ, ದಾವಣಗೆರೆ ಟ್ರಾಫಿಕ್ಕು, ಅಲ್ಲಿಂದ ಹಿರಿಯೂರು ಪೊಲೀಸ್ ಸ್ಟೇಷನ್, ಮತ್ತು Davanagere town police station, Davanagere Bandar camp police station, ಅಲ್ಲಿಂದ ಪ್ರಮೋಷನ್ ಆಗಿ ಬೆಂಗಳೂರಿಗೆ ಸ್ಟೇಟ್ ಇಂಟೆಲಿಜೆನ್ಸ್ DCIE, ಆಮೇಲೆ ಬೆಂಗಳೂರು ಯಶವಂತಪುರ, ಬೆಂಗಳೂರು ಏರ್ಪೋರ್ಟ್, ಆಮೇಲೆ coastal security force Karwar.
Okay.
But Karwar coastal security force ಹೋಗಲಿಲ್ಲ ನಾನು, ಸಿಕ್ಕಲ್ಲಿದ್ದೆ, ಫಿಲ್ಮ್ ಮಾಡ್ಕೊಂಡಿದ್ದೆ.
Okay okay. ಪೊಲೀಸ್ ಕೆಲಸದಲ್ಲಿ ತುಂಬಾ ರಿಸ್ಕ್ ಇರುತ್ತಾ ಸರ್? ಹೇಗೆ ಏನು ಎಲ್ರು?
ರಿಸ್ಕ್ ಇದೆ ಅಷ್ಟೇ, ಪವರ್ ಇದೆ. ಒಳ್ಳೆ ಕೆಲಸ ಮಾಡಿದರೆ ಗೌರವನೂ ಇದೆ, ಮಾಡಲಿಕ್ಕೆ ಅವಕಾಶನೂ ಇದೆ.
ಹ್ಮ್ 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 ಹ್ಮ್
ಒಂದು ಜನರ ಲೈಫ್ ಆ್ಯಂಡ್ ಡೆತ್ ಕ್ವಶನ್ ಇರ್ತದೆ ಅಂಥದ್ರಲ್ಲಿ ಅದು ಮಾಡಿದೆ.
ನಿಮ್ಮ ಸರ್ವಿಸ್ ಇದ್ರಲ್ಲಿ ಬೆಸ್ಟ್ ಒಂದು ಕೇಸಸ್ ಏನಾದ್ರು ನೆನಪಿದೆ ನನಗೆ, ಈ ರೀತಿಯಾಗಿ ಸಾಲ್ವ್ ಮಾಡಿದ್ದಾಗಿರ್ಬೋದು, ಈ ರೀತಿ ಕೇಸಸ್ ಬಂದಿತ್ತಪ್ಪ ತುಂಬಾ ತಲೆನೋವಾಗಿತ್ತು, ಆ ರೀತಿ ಯಾವ್ದಾದ್ರು ಒಂದು ಕೇಸಸ್ನೇ?
ಸಿನಿಮಾ ಆದಷ್ಟು ಮಾಡಿದ್ವಿ, ಮರ್ಡರ್ ಕೇಸ್ಗಳು, ಥೆಫ್ಟ್ ಕೇಸ್ಗಳು, ಡಕಾಯಿತಿ ಕೇಸ್ಗಳು ಪತ್ತೆ ಮಾಡೋದು, ಲಾ ಆ್ಯಂಡ್ ಆರ್ಡ್ರು ಎಲ್ಲ ಒಂದೊಂಥರ.
ಮನೆ ಮಾರ್ದೆ ಮತ್ತೆ ಮನೆ ಕಟ್ಟದೆ ಅಂತ, ಮತ್ತೆ ಇಲ್ಲಿಗೆ ಶಿಫ್ಟ್ ಆಗಿದ್ದೆ ಯಾವಾಗ ಸರ್? ಇವಾಗ ಹಿರೇಕೆರೂರ್ಗೆ?
ನಾನು 2003ರಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ, 2002ರಲ್ಲಿ ನನಗೆ ದುರ್ಗಾದೇವಿ, 99ರಲ್ಲೇ ನಾನು 2000ದಲ್ಲಿ ದುರ್ಗಾದೇವಿ ಜಾತ್ರೆ ಆಗಿತ್ತು. ಕರೆದು ಏನು ನಮ್ಮೂರ ಕಡೆಯವರು ಹೀರೋ ಅಂತ ಕರೆದು ಜನ ಖಡ್ಗ ಕೊಟ್ಟರು, ಬೆಳ್ಳಿ ಖಡ್ಗ ಗದೆ ಕೊಟ್ಟರು, ಬೆಳ್ಳಿ ಗದೆ ಕೊಟ್ಟರು, ಸನ್ಮಾನ ಮಾಡಿದರು.
ಹಾ ಹಾ, ಬೆಳ್ಳಿಗದೆ.
ಆಮೇಲೆ ಒಂದು ಊರಲ್ಲಿ ಖಡ್ಗ ಕೊಟ್ಟರು, ಒಂದು ಊರಲ್ಲಿ ಖಡ್ಗ ಕೊಟ್ಟರು. ಮತ್ತು ಕೈ ಖಡ್ಗ ಕೊಟ್ಟು ಕೈಯಲ್ಲಿ ಗದೆ ಕೊಟ್ಟ ಮೇಲೆ ಯುದ್ಧ ಮಾಡಬೇಕಲ್ಲ, ರಾಜಕೀಯ ಯುದ್ಧ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ಹಾಗೆ ಬಂತು. 2002ರಲ್ಲಿವರೆಗೂ IBಯಲ್ಲಿ ಇರ್ತಿದ್ದೆ ನಾನು.
ಎಲ್ಲಿ?
IB ಇಲ್ಲಿ ಬಂದಾಗೆಲ್ಲ IB ಹಿರೇಕೆರೂರು ಮೂರಲ್ಲಿ ಇಲ್ಲೇ ಈಗ ಇಲ್ಲಿ ಇಲ್ಲೇ 16 ಕಿಲೋಮೀಟ್ರಿಗೆ ನಾವು ಹೋಗ್ತಾ ಇದ್ದೀವಲ್ಲ ತೋಟ, ಅಲ್ಲೇ ನಮ್ಮ ಮನೆ ಬರ್ತದೆ.
ಇಲ್ಲಿ ಹಿರೇಕೆರೂರ್ಗೆ. ಓಕೆ. ಮುಂಚೆ ನಿಮ್ದು ಊರು ಹಿರೇಕೆರೂರಿಂದ ಎಷ್ಟು ದೂರ ಇದೆ ಸರ್? ಅದು ಯಾವ ಡಿಸ್ಟಿಕ್ಕಿಗೆ ಸೇರುತ್ತೆ?
ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ಓಕೆ.
ತೋಟ ಇದರಲ್ಲಿ ಬರ್ತದೆ, ಇಲ್ಲಿ ಹಿರೇಕೆರೂರು ತಾಲೂಕು.
ಹ್ಮ್ ಹ್ಮ್ ಹ್ಮ್.
ನಮ್ಮದು ಬಾರ್ಡ್ರ್ ಒಂದು ಫರ್ಲಾಂಗ್ ಬಾರ್ಡ್ರ್ ಅಷ್ಟೇ.
ಓಕೆ.
ಸೊ ಈ ಕಡೆ ಆವಾಗ ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೆ 2003, ಇಲ್ಲ 2 ವರ್ಷ ಅಲ್ಲೊಂದು.
ಎಷ್ಟು ದಿನ ಸರ್? ಮನೆ? ಹ್ಮ್ ಹ್ಮ್
ಈಗ ಅದನ್ನೇ BJP office ಮಾಡಿದ್ದೇವೆ.
ಹ್ಮ್
ಅಲ್ಲಿ ಬಾಡಿಗೆ ಮನೇಲಿದ್ದೆ.
ಹ್ಮ್
ಅವಾಗೆಲ್ಲ ಜನ ಮಾತಾಡೋರು, ಇವರೆಲ್ಲ ನಮ್ಮ ವಿರೋಧಿಗಳು, ಬಣ್ಣ ಹಚ್ಕೊಂಡವರು ಗೆದ್ದರೆ ಓಡೋಗ್ಬಿಡ್ತಾರೆ, ಬಾಡಿಗೆ ಮನೆ ಇರಲ್ಲ, ಹಾಗೆ ಹೀಗೆ ಅಂತ.
ಹ್ಮ್ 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 ಹ್ಮ್
ಸೊ ಆಮೇಲೆ 2004 ಗೆದ್ದ ಮೇಲೆ ಈಗಿರೋ ಮನೆ ಅಲ್ಲಿ 1 ಎಕರೆ ಜಾಗ 4.5 ಲಕ್ಷ ಕೊಟ್ಟು 1 ಎಕರೆ ಜಾಗ ತಗೊಂಡು 5ರಲ್ಲಿ ಮನೆ ಕಟ್ಟಿದೆ.
ಹ್ಮ್ ಹ್ಮ್.
5 6ಕ್ಕೆ ಹೊಸ ಮನೆ ಬಂತು.
ಇಲ್ಲಿ ಹಿರೇಕೆರೂರಿಗೆ ಎಲ್ಲ ಶಿಫ್ಟ್ ಆದ್ರಿ. ನಿಮ್ದು ಮದ್ವೆ ಸ್ಟೋರಿ ಹೇಳ್ಬೇಕು ಸರ್, ಹೇಗೆ ಮದ್ವೆ ಆಗಿದ್ದು, ಹೇಗೆ ವನಜಾಕ್ಷಿ ಮೇಡಮ್ ನಿಮ್ಗೆ ಸಿಕ್ಕಿದ್ದು?
<laughs> ಅದು ಅವರ ಅಂಕಲ್ ಒಬ್ಬರು ಇಲ್ಲಿ ಹಿರೇಕೆರೂರಲ್ಲಿ ಇಂಜಿನಿಯರ್ ಆಗಿದ್ದರು. ಅವಾಗ ಅವ್ರಿಗೆ ನಮ್ಮ ಊರಿನ ನಮ್ಮ ತಂದೆಯವ್ರ ಬಗ್ಗೆ ಗೊತ್ತಿತ್ತು ಅಂತ ಕಾಣ್ತದೆ.
ಹ್ಮ್
ಇಲ್ಲಿ ಶಿವನಗೌಡರು ಅಂತ ಕಾಂಟ್ರಾಕ್ಟರ್ ಇದ್ದರು.
ಹ್ಮ್
ಅವ್ರು ಹೇಳಿದ್ರು ಹಿಂಗೆ ಸಬ್ ಇನ್ಸ್ಪೆಕ್ಟ್ರು ಇದ್ದಾರೆ ಅಂತ. ಅವರು ನಮ್ಮ ಕಡೆ ಒಂದು ಹುಡುಗಿ ಇದೆ ಅಂತ ಬಂದು ನೋಡಿ, ನಾನು ಬಳ್ಳಾರಿ ಕುರುಗೋಡು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ, ನೋಡಿ ಒಪ್ಕೊಂಡು ಆಮೇಲೆ ದಾವಣಗೆರೆಯಲ್ಲಿ ಮದುವೆ ಆಯಿತು.
ಹ್ಮ್ ಹ್ಮ್. ಓಕೆ. ಅವ್ರ ತಂದೆನೂ ಕೂಡ ತಹಸೀಲ್ದಾರ್ ಆಗಿದ್ರು.
ತಹಸೀಲ್ದಾರ್.
ತಹಸೀಲ್ದಾರ್ ಅಂದ್ಮೇಲೆ ಮಗಳು ಕೊಡ್ಬೇಕಂದ್ರೆ ಎಲ್ಲಾನು ಎಣ್ಸಿರ್ತಾರೆ, ಹುಡ್ಗ ಹೇಗೆ ಏನು ಎಲ್ಲಾನು ಬ್ಯಾಕ್ ಗ್ರೌಂಡ್ ಎಲ್ಲ ವಿಚಾರಿಸಿರ್ತಾರೆ.
ಹ್ಞೂ,
ಅವಾಗ ಹಂಗೆ ಅಲ್ವಾ ಸರ್ ಮದ್ವೆ ಅಂತ ಹೇಳ್ದಾಗ?
ಕರೆಕ್ಟ್. ಇಲ್ಲ, ಹಾಂ, ಹೌದೌದು. ನಮ್ಮ ಬ್ಯಾಕ್ಗ್ರೌಂಡ್ ನಮ್ಮಪ್ಪ ಆವಾಗಲೇ 100 ಎಕರೆ ಜಮೀನು ನಮ್ಮ ಅಪ್ಪಂದು, ನಮ್ಮ ದೊಡ್ಡ ಜಮೀನ್ದಾರು.
ದೊಡ್ಡ ಜಮೀನ್ದಾರು. ಹ್ಮ್
ಮತ್ತು ಸಬ್ ಇನ್ಸ್ಪೆಕ್ಟ್ರ್ ಅಂತ ಹೇಳಿದ್ರೆ ಒಳ್ಳೆ ಹುದ್ದೆ ಅಲ್ವಾ, ಕೊಟ್ಟರು.
ಹ್ಮ್ ಹ್ಮ್. ಓಕೆ. ಅದ್ರ ಜೊತೆಗೆ ದೊಡ್ಡ ಜಮೀನ್ದಾರ ಅಂದ್ರೆ ನೆನಪಾಗುತ್ತೆ. ಇವಾಗ ನೀವು ಕೂಡ ಕೆಲಸ ಮಾಡ್ತಾ ಇದ್ರ ಜಮೀನಲ್ಲಿ ಚಿಕ್ಕ ವಯಸ್ಸಿಂದ?
ಖಂಡಿತ, ಅಯ್ಯೋ ನಾನೆಲ್ಲ ಕೆಲಸ ಮಾಡೋದು. ರಂಟೆ ಹೊಡೆಯೋದ್ರಿಂದ ಹಿಡಿದು, ಕುಂಟಿ ಹೊಡೆಯೋದು, ಗೊಬ್ಬರ ಏರೋದು, ಎತ್ತಿನ ಗಾಡಿ ಓಡಿಸೋದು, ಬಿತ್ತೋದ್ರಿಂದ ಹಿಡಿದು ಎಲ್ಲ ಕೆಲಸ ಮಾಡಿದ್ದೀನಿ. ಸಲಿಕೆ ಹಿಡಿದು, ತೋಟಕ್ಕೆ ಮಣ್ಣು ಹಾಕೋದ್ರಿಂದ ಹಿಡಿದು ಎಲ್ಲ ಮಾಡಿದ್ದೀನಿ.
ಓಕೆ. ಅಂದ್ರೆ ಹೀರೋ ಅಷ್ಟೇ ತೆರೆ ಮೇಲಲ್ಲ, ನಿಜವಾಗ್ಲೂನು.
ನಿಜವಾಗ್ಲೂ ನಾವು ನಿಜವಾಗಿ ರೈತರು.
ಹೌದು. ಇವಾಗ್ಲೂ ಕೂಡ ಕೆಲಸ ಮಾಡ್ತೀರಾ?
ಇವಾಗ ಆಗಲ್ಲ ಕೆಲಸ, ಓಡಾಡ್ತೀವಿ, ಮ್ಯಾನೇಜ್ ಮಾಡ್ತೀವಿ.
ಮ್ಯಾನೇಜ್ ಮಾಡ್ತೀರಾ, ಆದ್ರೆ ಕೃಷಿನ ಬಿಟ್ಟಿಲ್ಲ.
ಇಲ್ಲ ಇಲ್ಲ, ಈಗ ಮಾಡ್ತಿದ್ದೆ. ಈಗ ನಮ್ಮ ತೋಟ ತೋರಿಸ್ತೀನಿ.
ಇವಾಗ ಹೋಗ್ತಾ ಇದೆ. ನೀವ್ ಹೇಳಿದ್ರಿ ಸರ್, ಅದು ಶಿವಮೊಗ್ಗಕ್ಕೆ ಸೇರುತ್ತೆ, ನಮ್ದು ಈ ಕಡೆ ಹಿರೇಕೆರೂರು ಅಂತ, ಅಂದ್ರೆ ಬಾರ್ಡ್ರು ಬರುತ್ತೆ.
ಬಾರ್ಡರ್ ಬರುತ್ತೆ ಅಲ್ಲಿ. ಇಲ್ಲ,
ಎಲೆಕ್ಷನ್ ಟೈಮಲ್ಲಿ ಬಾರ್ಡ್ರ್ ಜನಕ್ಕೂ ನಿಮ್ಗೂ ಕನ್ಫ್ಯೂಷನ್ ಆಗ್ಲಿ, ಗೊಂದಲಗಳಾಗ್ಲಿ ಏನೋ ಆಗ್ತಿಲ್ವಾ?
ಏನು ಹಳ್ಳಿಗಳು ಬೇರೆ ಬೇರೆ ಬರ್ತಾವಲ್ಲ, ಹಳ್ಳಿಗಳು ಬೇರೆ ಇದ್ದಾವೆ.
ಓಕೆ. ಯಾವ ಜನದ ಸಪೋರ್ಟು ನಿಮ್ಗೆ ಸಿಕ್ತು ಸರ್? ಯಾಕೆಂದ್ರೆ ನಿಮ್ದು ಬಾರ್ಡ್ರು ಆ ಕಡೆ ಸೇರುತ್ತೆ ನಿಮ್ಮ ಹುಟ್ಟೂರು.
ಆ ಕಡೆಯವ್ರದಿಲ್ಲ, ಈ ಕಡೆಯವ್ರದ್ದೇ ಸಪೋರ್ಟು. ಈ ತಾಲೂಕಿಗೆ ಬರುವಂಥ, ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂಥ ಹಳ್ಳಿಗಳು ಜನ.
ಓಕೆ. ನೀವು ಚಿಕ್ಕ ವಯಸ್ಸಲ್ಲಿ ಈ ರೋಡೆಲ್ಲ ಸುತ್ತಿರ್ತೀರಾ, ಎಷ್ಟೋ ಸಮಯ ಸುತ್ತಿರ್ತೀರಾ. ಇವಾಗ ಒಬ್ರು ರಾಜಕೀಯ ನಾಯಕರಾಗಿ ಹೋಗ್ತಾ ಇರ್ತೀರಲ್ಲ, ಅವಾಗಿಂದ ಮೆಮೊರೀಸ್ ಏನಾದ್ರು ಹಂಚ್ಕೋಬೇಕಾದ್ರೆ ಸೈಕಲಲ್ಲಿ ಹೋಗಿದ್ದುಂಟಾ? ಯಾವ ರೀತಿ ಸರ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ರ?
ನಾನು ಬಾರಂಗಿ ಶಾಲೆ ಹೋಗ್ತಿದ್ದೆ 5, 6, 7ನೇ ಕ್ಲಾಸ್ಗೆ. ನಮ್ಮೂರಿಂದ ದಿನ 10 ಕಿಲೋಮೀಟ್ರ್ ನಡೀತಾ ಇದ್ವಿ ನಾವು. At the age of 10, 11, 12 middle ಸ್ಕೂಲಿಗೆ.
Middle school.
ದಿನ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗೋದು, 5 ಕಿಲೋಮೀಟ್ರ್ ನಡ್ಕೊಂಬರೋದು.
ಅಂದ್ರೆ ನಿಮ್ಮ ಊರ ಹತ್ರ ಸ್ಕೂಲ್ ಇರ್ಲಿಲ್ಲ, ಅಲ್ಲೇ ಸ್ಕೂಲ್ ಇದೆ.
ನಮ್ಮೂರು 4ನೇ ಕ್ಲಾಸ್ ಅಷ್ಟೇ ಇತ್ತು ಅವಾಗ.
ಹ್ಮ್ ಹ್ಮ್.
5, 6, 7ಕ್ಕೆ ಅಲ್ಲಿ ಹೋದ್ವಿ. ಚಿಕ್ಕೇರೂರಿಗೆ 8.
ಅಷ್ಟು ಎನರ್ಜಿ ಇರ್ತಾ ಇತ್ತಾ ಸರ್?
ನಾವು ಹಳ್ಳಿ ರೈತರ ಮಕ್ಕಳಲ್ಲ, ಏನಂತೆ.
<laughs> ಏನ್ ಬೆಳಗ್ಗೆ ಫುಡ್? ಖಡಕ್ ರೊಟ್ಟಿನ?
ಹಾಂ, ರೊಟ್ಟಿ, ಖಾರಬೇಳೆ, ಹಾಲು, ಆಮ್ಯಾಗ ಮನೆಗೆ 30-40 ದನಗಳು ಇರೋವು. ಹಾಲು, ಬೆಣ್ಣೆ, ತುಪ್ಪ.
ಎಲ್ಲ ತಿಂತಾ ಇದ್ರಿ. ಓಕೆ, ಇದು ಅದು ಏನೂ ಇಲ್ಲ, ಮಗ ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ತಿನ್ನಿಸ್ತಾ ಇದ್ರು. 3 ಜನನು ಗಂಡ್ ಮಕ್ಳೇ ನಿಮ್ಮ ಮನೇಲಿ?
3 ಜನ ಗಂಡು ಮಕ್ಕಳು, 5 ಜನ ಹೆಣ್ಮಕ್ಳು.
8 ಜನ.
8 ಜನ ಬದುಕಿದವರು, 10 ಇನ್ನು 13 ಜನ ನಮ್ಮ ತಾಯಿಗೆ ಹುಟ್ಟಿದ್ದು, ಅದ್ರಲ್ಲಿ ಉಳಿದು ಅಷ್ಟು.
ಓ ಹೌದಾ? ಓಕೆ.
ಆವಾಗ ಯಾರ ಹಿಂದೆ ಹಿರಿಯರು ಯಾರೋ ಮದುವೆಯಾಗಿ ಹೋಗಿ ನಮಸ್ಕಾರ ಮಾಡಿದರೆ 10 ಮಕ್ಕಳು ಅಡಿಯೋ ಅಂತ ಆಶೀರ್ವಾದ ಮಾಡೋರು.
ಓಕೆ.
ಈಗ 1 2 ಅಂತೇಳಿ ಒಂದಕ್ಕೆ ಬಂದ್ಬಿಟ್ಟಾರೆ ಈಗ.
ಹೌದು. ಇವಾಗ 13 ಜನ ಮಕ್ಳು ಹಾಗಾದ್ರೆ ನಿಮ್ಮ ತಂದೆ ತಾಯಿಯವ್ರಿಗೆ. ನೀವು ಎಷ್ಟನೇವರು ಸರ್?
ಹೌದು, ನಾನು
ಅಕ್ಕಂದಿರೆಷ್ಟು, ತಮ್ಮಂದಿರೆಷ್ಟು?
ಐದನೇವನು. ಅದ್ರ ಮುಂಚೆ ಒಬ್ಬರು ತೀರ್ಕೊಂಡಿದ್ರು, ಅಂದರೆ 6ನೇವನು.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾಗಾದ್ರೆ ನಿಮ್ದು ಕೂಡು ಕುಟುಂಬ, ಮನೇಲೇ ಒಂದು ಜಾತ್ರೆ ತರ, ಸುಗ್ಗಿ ತರ.
ಹಾಂ, ನಮ್ಮವ್ವ ಅಷ್ಟು ಮಕ್ಕಳನ್ನ ಸಾಕೊಂಡು ಮನೆ ಕೆಲಸ ಮಾಡಿಕೊಂಡು, ಮನೇಲಿ 10 ಜನ ಆಳುಗಳು ಅವಾಗ, ಅವ್ರು ಮಾಡ್ಕೊಂಡು ಕೆಲಸ ಭಾಳ ಕಷ್ಟಪಟ್ಟಿದ್ದಾರೆ. ದೋ 100 ಏಕರ್ಸ್ ಇದ್ದರೂ ಕೂಡ ಕಾಯಿ ಕೆಲಸ ಇಲ್ಲ ಇಲ್ಲ ಕೂತ್ಕೊಂಡು ಯಾವಾಗೂ ಇಲ್ಲ, ಯಾವಾಗ ಕೆಲಸ ಮಾಡಿಕೊಂಡು ಅಷ್ಟು ಮಕ್ಕಳು ಸಾಕಿ ವಿದ್ಯಾಭ್ಯಾಸ ಕೊಡಿಸಿ ನಮ್ಮಪ್ಪ ನಮ್ಮವ್ವ
ಏನ್ ಕುತ್ಕೊಂಡೇನು ಇರ್ಲಿಲ್ಲ. ಹ್ಮ್ ಹ್ಮ್. ಹ್ಮ್. ಓಕೆ.
ಅವರಿಂದ ಇವತ್ತು ನಾವು ಎಲ್ಲ
ಹೌದು. ಈ ಊರ ಹೆಸರು?
ಅಂತ.
ಹಾ.
ಈ ಊರು ಸರ್ವೆ ನಂಬರ್ ನಮ್ಮ ಜಮೀನು. ಈಗ MLA ಇರೋರು ಇದೇ ಊರಿನವರು, ಇದೇ ಊರಲ್ಲಿ ಜಮೀನು ಇದೆ.
ಓಕೆ. ಹಾ.
ನನಗೆ ಅವಾಗ ಅವರು ಹೇಳೋರು, ಇದು ಹೊರಗಿನಿಂದ ಬಂದವರು, ಹೊರಗಿಂದ ಬಂದವರು ಸೊರಬ ತಾಲೂಕು ಅಂತ.
ಹ್ಮ್ ಹ್ಮ್.
ಅವಾಗ ನಮ್ಮ ಅಪ್ಪಂದು ಇಷ್ಟು ಎಕರೆ ಆಸ್ತಿ ಇದೆ ಇಲ್ಲ ಅಂತ ಹೇಳ್ತಾ ಇದ್ವಿ.
ಹ್ಮ್.
ಇದು ಈ ಊರು ಚಿಕ್ಕೊಂಡ BG Banakar ಅಂತ ಮೊದಲೇ ಸ್ಪೀಕರ್ ಇದೇ ಊರು, ಅವ್ರ ಮಗ ಅವರು.
ಓಕೆ. ಹಾ ಹಾ.
ನಮಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ, ಅವ್ರಿಗೆಲ್ಲ ಅಪ್ಪಂದಿರ ಕಾಲದಿಂದ ರಾಜಕೀಯ ಹಿನ್ನೆಲೆ ಇದೆ.
ಹ್ಮ್, ಹೌದು. ನಾನು ಹೇಳ್ತಾ ಇದ್ದೆ ನಿಮ್ಗೆ, ನಾನು BC Patil ನಮ್ಮ ಆಫೀಸಿಗೆ ಬರ್ತಾರೆ ಅಂದಾಗ ಏನೋ ಒಂದು ಖುಷಿ. ಕೌರವ ಸಿನಿಮಾದಲ್ಲಿ ನೋಡಿದ್ದೆ, ಮತ್ತೆ ಸಾಂಗ್ಗಳೆಲ್ಲ ನೋಡಿದ್ದೆ, ಹೆಂಗಿರ್ತಾರಪ್ಪ ಅವ್ರು, ಬೇರೆ ಪೊಲೀಸ್ ಆಫೀಸರ್ ಆಗಿದ್ರು, ಆಮೇಲೆ ಸಿನಿಮಾಗೆ ಬಂದರು, ಆಮೇಲೆ ರಾಜಕೀಯಕ್ಕೆ ಬಂದರು, ಇವಾಗ ಬೇರೆ ಅವ್ರ ಮಗಳನ್ನ ಸಿನಿಮಾ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಹೇಗಿರ್ತಾರೆ ಅವರು, ಮೂರನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ನನಗೆ ಕ್ಯೂರಿಯಾಸಿಟಿ ಸರ್. ಯಾಕಂದ್ರೆ ತುಂಬ ಹತ್ರದಿಂದ ನೋಡ್ತಾ ಇದ್ದೀನಿ ಅಂತ. ಏನಿಲ್ಲ, ಕಾಮನ್ ಆಗಿ ನೀವೊಂದು ಗಾಗಲ್ಸ್ ಹಾಕಿ ಸಿಂಪಲ್ ಆಗಿ ಬಂದ್ರಿ, ಪ್ರಮೋಷನ್ದು ಸಿನಿಮಾದ್ದು ಹ್ಯಾಪಿ ನ್ಯೂ ಇಯರು, ನಮ್ಮ ಜೊತೆ ಎಲ್ಲ ಕುತ್ಕೊಂಡು ಮಾತಾಡಿದ್ರಿ, ಒಂದು ಕಪ್ ಟೀ ಕುಡಿದ್ರಿ, ಮಗಳು ತುಂಬ ಕ್ಲೋಸ್ ಆದರು, ಮಾತಾಡಿ ಸೃಷ್ಟಿ ಅವರು. ಅದಾದ ನಂತರ ನಾನು ಹ್ಯಾಪಿ ನ್ಯೂ ಇಯರ್ ಆರ್ಟಿಕಲ್ ಬರೆದೆ, ಆವಾಗಲೂ ನಿಮ್ಮನ್ನು ಮಾತಾಡ್ಸಿದ್ದೆ, ಮತ್ತು ನಿಮ್ಮ ಮಗಳನ್ನ ಮಾತಾಡ್ಸಿದ್ದೆ. ಹೀಗೆ ಒಂದು ನಿಮ್ಮನ್ನು ಈ ರೀತಿಯಾಗಿ ಒಂದು ಸಂದರ್ಶನ ಮಾಡುವಂಥ ಶುಭಗಳಿಗೆನ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನಾವು ಆರಂಭ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ನಾವು ಕರ್ನಾಟಕ ಭಾಗದಲ್ಲಿ ಟ್ರಿಪ್ ಮಾಡ್ತಾ ಇರ್ತೀವಿ, ಯಾಕೆ ಅಂತ ಹೇಳಿದ್ರೆ ನಾನು ಒಂದು ಪತ್ರಿಕೆನ ಬಿಟ್ಟಾದ ನಂತರ ನಂಗೇನು ಅನ್ನಿಸ್ತು ಅಂತ ಹೇಳಿದ್ರೆ, ಒಂದೇ ಇದರಲ್ಲಿ ಕೆಲಸ ಮಾಡ್ತಿದ್ದೆ, ಏನಾದ್ರು ಚೇಂಜಸ್ ಇರಲಿ ಅಂತ ಹೇಳಿ. ಕರ್ನಾಟಕದಲ್ಲಿ ಹಲವಾರು ವಿಷಯಗಳಿದೆ. ಕರ್ನಾಟಕದಲ್ಲಿ ನಡೆದಂಥ ಐತಿಹಾಸಿಕ ಘಟನೆ ಇರ್ಬೋದು, ವ್ಯಕ್ತಿಗಳಿರ್ಬೋದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ಎಲೆಮರೆಕಾಯಿ ಅಂತ ಇದ್ದಂಥ ಸಾಧಕರನ್ನ ಪರಿಚಯ ಮಾಡಿಕೊಡ್ಬೇಕು, ವಿಶೇಷ ಸಂಗತಿಗಳನ್ನ ನಮ್ಮ ಕರುನಾಡ ಜನತೆಗೆ ತಿಳಿಸ್ಕೊಡ್ಬೇಕು ಅಂತ ಉತ್ತರ ಕರ್ನಾಟಕ ಒಂದು ವರ್ಷದಿಂದ ಪ್ರವಾಸ ಮಾಡ್ತಾ ಇದ್ದೀವಿ. ಫಸ್ಟು ಮಾಡಿದ್ದು ನಾವು sangolli rayanna 500 ಎಪಿಸೋಡು 3 ತಿಂಗಳು.
ಓ, ಏನು
sangolli rayanna ವೆಬ್ ಸೀರೀಸ್ ಥರ, ಅಂದರೆ sangolli rayanna ಯುದ್ಧ ಮಾಡಿದ್ದು, ಕಿತ್ತೂರು ರಾಣಿ ಚೆನ್ನಮ್ಮ ಸಂಸ್ಥಾನ, ಅಲ್ಲಿ ಬರುವಂಥ ವಾಡೆ ಮನೆತನಗಳು, ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಹುಟ್ಟಿ ಬೆಳೆದಿದ್ದು, ಅವ್ರು ಯುದ್ಧ ಮಾಡಿದ್ದು, ಯಾವುದ್ಯಾವುದೋ ಕಾಡುಗಳಿಗೆ ಹೋಗ್ತಿದ್ದು, ಗುಹೆಗಳಿಗೆ ಹೋಗ್ತಿದ್ದು, ಕಾಕ್ತಿಗೆ ಹೋದು, ಚೆನ್ನಮ್ಮನ ಕೋಟೆಗೆ ಹೋದು, ಅಲ್ಲಿ ಕೆಲವೊಂದು ರಹಸ್ಯವಾಗಿದ್ದಂಥ ಮಾರ್ಗಗಳನ್ನ ನಮ್ಮ ಕರ್ನಾಟಕ ಜನ, ಅದಾದ್ಮೇಲೆ ಗಂಡುಗಲಿ ಕುಮಾರರಾಮ, ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮನೆಗಳನ್ನ ನೋಡಿದೆ ಒಂದು ರೀತಿ ಚಂದ ಸರ್. ಆದರೆ ಮನುಷ್ಯರು ಮಾತ್ರ ನಂಬಿದ್ರೆ ಕೈ ಬಿಡಲ್ಲ ಸರ್.
ಖಂಡಿತ ಹೊರಟಿಲ್ಲ ನಮ್ಮ ಜನ.
ನೋಡೋದಕ್ಕೆ ಹಂಗ ಅನ್ಸುತ್ತೆ, ಇಲ್ರಿ ಏನಾರು ಅಡ್ರೆಸ್ ಕೇಳಿದ್ರೆ ಹಿಂಗೆ ಸೀದಾ ಹೋಗ್ರಿ ಹಿಂಗೆ ಹೊಳ್ರಿ ಅಂದ್ಬಿಡ್ತಾರೆ. ಆದ್ರೆ ಅವ್ರ ಹಿಂದೆ ಎಷ್ಟು ಪ್ರೀತಿ ಇರುತ್ತೆ ಅಂತ ಹೇಳಿದ್ರೆ ಅವರೇ ಬಂದು ಕೂರಿಸ್ಕೊಂಡು ಎಷ್ಟೋ ನಮ್ಗೆ ಅಡ್ರೆಸ್ಗಳೆಲ್ಲ ಹೇಳಿದ್ದಾರೆ. ಹಿಂಗೆ ನಾವು ಹಾವೇರಿ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಫಸ್ಟ್ ಪೋಸ್ಟ್ ಮಾಡ್ತೀವಿ ನಾವು ಯಾವುದೇ ಒಂದು ಡಿಸ್ಟಿಕ್ಕಿಗೆ ಹೋದಾಗ. ಅವಾಗ ನಮಗೆ ಹಿರೇಕೆರೂರಲ್ಲಿ ತುಂಬ ಜನ BC Patil ಅವ್ರನ್ನ ಇಂಟರ್ವ್ಯೂ ಮಾಡಿ ಅಂತ ಹೇಳಿದರು. ಅಯ್ಯೋ, ಅವ್ರು ರಾಜಕೀಯ ವ್ಯಕ್ತಿ, ಅಷ್ಟು ಗ್ರೇಟ್ ಪರ್ಸ್ನಾಲಿಟಿ, ನಮ್ಮ ಕೈಗೆ ಎಲ್ಲಿ ಸಿಗ್ತಾರೆ ಅಂತ ನಾನು ಹಂಗೆ ಯೋಚನೆ ಮಾಡಿದೆ. ಬಟ್ ನಿಮ್ಮ ಜೊತೆ ಮಾತಾಡ್ದಾಗ ಗೊತ್ತಾಯಿತು ನೀವೆಷ್ಟು ಸಾದಾ ಸೀದಾ ಕಾಮನ್ ಪೀಪಲ್ ಅಂತ ಸರ್, ನಮ್ಮ ಜೊತೆನೇ ಕೂಡ ಮಿಂಗಲ್ ಆಗ್ತಾ ಇದ್ದೀರಿ ಅಂತ. ಯಾಕೆಂದರೆ ನಾವು ಯಾವತ್ತೂ ಫೋನ್ ಕಾಲಲ್ಲಿ ಮಾತಾಡಿದ್ದಲ್ಲ, ಯಾವಾಗಲೂ ಒಂದ್ಸತಿ ಆರ್ಟಿಕಲ್ ಬರೀಲಿಕ್ಕೆ ನಿಮ್ಮನ್ನು ಮಾತಾಡಿಸಿದ್ದು, ಒನ್ ಟೈಮ್ ನೋಡಿದ್ದು. ನಾವು ಬೆಂಗಳೂರಿಂದ ಬಂದಿದ್ದೀವಿ, ನೀವು ಎಂಕ್ವೈರಿ ಮಾಡಲಿಲ್ಲ ಅಂದರೆ ಯಾವ ಜರ್ನಲಿಸ್ಟು ಹೇಗೆ ಏನು ಅವ್ರು ಹೆಂಗಪ್ಪ ಅಂತ, ಬನ್ನಿ ಇಂಟರ್ವ್ಯೂ ಕೊಡ್ತೀನಿ ಅಂತೇಳಿ. ನಾಳೆ ಒಂದು ಫಂಕ್ಷನ್ ಇದೆ ಅಂತೇಳಿ ನಾವು ಬಂದಾಗಲೇ ನೈಟ್ ಒಂದು 7:30 ಏನೋ ಆಗಿತ್ತು. ಇಲ್ಲ ಊರಲ್ಲಿ ಒಂದು ಕಾರ್ಯಕ್ರಮ ಇದೆ ಹೋಗ್ತಾ ಇದ್ದೀನಿ ಅಂದರೆ, ಬೆಳಗ್ಗೆನೂ ಅಷ್ಟೇ ನಾವು ಬಂದು ನಿಮ್ಮ ಯಾರೇ ಒಬ್ಬರು ಸಚಿವರಾಗಿ ಮಂತ್ರಿಯಾಗಿದ್ದವರು ಫಸ್ಟು ನನ್ನನ್ನು ಮಾತಾಡಿಸ್ಬೇಕಪ್ಪ, ನಾನು ಕೊಟ್ಟಿರೋ ಟೈಮ್ ಅಂದರು. ನೀವು ಆರಾಮಾಗಿ ಇದ್ಕೊಂಡು ತಿಂಡಿ ಮಾಡಿ ಅಂದರೆ ಅದ್ರ ಜೊತೆಗೆ ನಿಮ್ಮ ಅಣ್ಣ ತಮ್ಮದಿರು ಮಾತಾಡಿಸಿ ಅಂತ ನಮಗೆ ಅವರು ನಿಮ್ಮ ಜೊತೆ ಇದ್ದವ್ರು ಹೇಳಿದ್ರು. ಅಷ್ಟು ಗಂಟೆ ನೀವು ಕೂತ್ಕೊಂಡಿದ್ರಿ, ವೆಯ್ಟ್ ಮಾಡಿದ್ರಿ. ನಿಮ್ಮ ದೊಡ್ಡತನಕ್ಕೆ ನಿಜವಾಗ್ಲೂ ಸೆಲ್ಯೂಟ್ ಸರ್. ಹಾಗಾಗಿ ನಿಮ್ಮನ್ನು ಜನನಾಯಕ ಅಂತ ಹೇಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ, ನಾವು ನಿಮ್ಮ ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣ ಎಲ್ಲರ ಮನೆಯಲ್ಲೂ ಅವ್ರ ಮನೆ ಹೆಸರುತ್ತೆ ಅಥವಾ ಅವ್ರ ಮಗಳ ಹೆಸರೆಲ್ಲ ಹಾಕೊಂಡು ಬೋರ್ಡ್ ಹಾಕಿರೋದು. ಅದನ್ನ ಸೇವಕ ಅಂತ ಹೇಳಿದ್ರಲ್ಲ sir,
I am a public servant
ಒಂದೇ ಮಾತಲ್ಲಿ ಹೇಳಿದ್ರು, I am a public servant.
ಅಲ್ವಾ? ನಾವು ಸೇವಕರು.
ವೀಕ್ಷಕರೇ, ಅವ್ರ ತೋಟಕ್ಕೆ ಹೋಗಿ ಕಂಪ್ಲೀಟು ಇನ್ನು ಅವ್ರ ಬಾಲ್ಯದ ನೆನಪುಗಳನ್ನ ಮಾತಾಡ್ತೀವಿ. ಒಂದ್ ರೀತಿಯಾಗಿ ನಾವು ಹಿರೇಕೆರೂರು ಟ್ರಿಪ್ಪೇ ಮಾಡ್ದು ಸರ್ ಜೊತೆ ಕುತ್ಕೊಂಡು ಜನಾಭಿಪ್ರಾಯ ಮಾತಾಡೋದು ನೋಡ್ದು, ಮತ್ತೆ ಕೆಲವೊಬ್ರಿಗೆ ಸಾಂತ್ವನ ಹೇಳೋದು ನೋಡ್ದು, ಕೆಲವೊಮ್ಮೆ ಅವರ ಲೈಫ್ ಹಿಸ್ಟ್ರಿನ ಒಂದು 50% ಹೇಳಿದ್ದಾರೆ. ಮುಂದಿನ ಎಪಿಸೋಡಲ್ಲಿ ಮತ್ತೆ 50% ಸಾಧ್ಯವಾದಷ್ಟು ಕವರ್ ಮಾಡ್ತೀನಿ. ಎಂದಿನಂತೆ ನಿಮ್ಮ ಬೆಂಬಲ ನಮಗಿರಲಿ.